ಈ ಸರ್ವಿಸ್ ಸೆಂಟ್ರಿಂದ ಜಸ್ಟ್ ಗಾಡಿ ತೊಗೊಂಬಂದಿದ್ದೀನಿ. ಡೆಲಿವರಿ ತೊಗೊತಿದ್ದಾಗೆ ಮಳೆ ಬಂತು. ಮಳೆ ಬಂದು ಕೆಸರಲ್ಲಿ ಎಲ್ಲ ರೊಚ್ಚ ರೊಚ್ಚಾಗಿ ಗಾಡಿ ಎಲ್ಲ ಮತ್ತೆ ಕೆಸರು ಕೆಸರಾಗಿದೆ. ಸೊ ಮತ್ತೆ ತೊಳ್ಕೊಬೇಕು. ಸೊ ಇವತ್ತು ಒಂದು ಟ್ರಿಪ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಘಾಟಿ ಸುಬ್ರಹ್ಮಣ್ಯಗೆ. ಸೊ ತುಂಬ ದಿನದಿಂದ ಘಾಟಿ ಸುಬ್ರಹ್ಮಣ್ಯ ದರ್ಶನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಟ್ರಿಪ್ ಈಗ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ಮುಂಚೆ ಒಂದು ಸ್ಕೂಲ್ ವಿಸಿಟು, ಅದಾದಮೇಲೆ ಘಾಟಿ ಸುಬ್ರಹ್ಮಣ್ಯ. ಸೊ ಈ ಟ್ರಿಪ್ನ ನೀವು ಲೈವ್ ಆಗಿ ನನ್ನ ಜೊತೆ ಟ್ರಾವೆಲ್ ಮಾಡ್ಬೋದು. ಸೊ ಬನ್ನಿ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ.
ಸೊ ಜಸ್ಟ್ ನಾವು ಈಗ ನಾವು ದೊಡ್ಡಬಳ್ಳಾಪುರ ಲಿಂಗೇಶ್ವರ ರೋಡಲ್ಲಿ ಹೈವೇ ಹತ್ರ. ಈಗ ಬೇಕ್ರಿ ಹತ್ರ ಒಂದು ಸ್ವಲ್ಪ ಪಾರ್ಸಲ್ ತೊಗೊಂಡು ಬೇಕ್ರಿ ಐಟಮ್ಸ್ ಹೊರಡ್ತಾ ಇದ್ದೀವಿ. ಸೊ ಇದು ಆಲ್ರೆಡಿ ತುಂಬ ಮಿಡ್ಲಲ್ಲಿ, ಸೊ ಮಿಡ್ಲಲ್ಲಿ ಎಲ್ಲಾದರೂ ಬೇಕ್ರಿ ಐಟಮ್ಸ್ ತಿನ್ಕೊಂಡು ಹೋಗ್ತಾ ಇರೋದು. ಸೊ ಬನ್ನಿ ಹೋಗೋಣ.
ಸೊ ಕುಕ್ಕೆ ಸುಬ್ರಹ್ಮಣ್ಯದಿಂದ ಇನ್ನೂ 5 ಕಿಲೋಮೀಟರ್ ಹಿಂದ್ಗಡೆ ಇದ್ದೀವಿ. ಇನ್ನು ಜಸ್ಟ್ 5 ಕಿಲೋಮೀಟರ್ ಮುಂದೆ ಹೋದರೆ ದೇವಸ್ಥಾನ ಸಿಗುತ್ತೆ. ಸೊ ಆನ್ the way ಮಿಡ್ಲಲ್ಲಿ ಒಂದು ಕಡೆ ಸ್ವಲ್ಪ ಬ್ಯಾಕ್ ವಾಟರ್ಸ್ ಥರ ಏನೋ ಕಾಣಿಸ್ತು, ಲೇಕ್ ಥರ. ಸೊ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ನೋಡ್ತಾ ಇದ್ದೀವಿ ವಿಡಿಯೋ ಹೇಗೆ ಬರುತ್ತೆ ಅಂತ. ಸ್ವಲ್ಪ ಅಲ್ಲಲ್ಲಿ ಕಸ ಇದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ, ತುಂಬ ಗ್ರೀನರಿ ಆಗಿದೆ, ಡ್ರೈವ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ bike ರೈಡಿಂಗಿಗೆ ಒಳ್ಳೆ ರೆಕಮೆಂಡೆಡ್ ಲೊಕೇಶನ್. ಸೊ ತುಂಬ ಮಜಾ ಮಾಡ್ತು ನನಗಂತೂ ಡ್ರೈವ್ ಮಾಡ್ತಾ. ತುಂಬ ಕೂಲಾಗಿ ಡ್ರೈವ್ ಮಾಡಿದೆ, ಸಿಂಪಲ್ ಆಗಿತ್ತು. So big view, 360 degree view. ಆ ಕಡೆ ಹೇಗೆ ಹೋಗ್ಬೇಕಂತ ಗೊತ್ತಿಲ್ಲ. ಆ ಕಡೆ ಹೋದರೆ ವ್ಯೂ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಆ ಕಡೆ ಸ್ಟೇರ್ಸ್ ಥರ ಏನೇನೋ ಕಾಂಟೋರಿಂಗ್ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಈಸಿ ಆಕ್ಸೆಸ್ ಇರೋ ರೋಡ್ ಇದು. ಇಲ್ಲಿ ರೋಡಿಂದ ತುಂಬ ಪಕ್ಕದಲ್ಲೇ ಇದೆ, ಹಾಗಾಗಿ ತುಂಬ ಕಸ ಎಲ್ಲ ಆಗಿದೆ. ಬಟ್ ಹಿಂದೆ ಎಲ್ಲ ಹೋದರೆ, ಆ ಕಡೆ ಎಲ್ಲ ಹೋದರೆ ತುಂಬ ಗ್ರೀನ್ ಆಗಿದೆ, ಸ್ವಚ್ಛವಾಗಿದೆ. ಸೊ ಆ ಕಡೆ ಹೋಗ್ಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಈಗ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗೋಣ. ಹಿಂದ್ಗಡೆ ದೇವಸ್ಥಾನದ ಮಂಟಪ ಕಾಣ್ತಿದ್ಯಾ? ದೇವಸ್ಥಾನ ಅದೇ ನೋಡಿ, ಹಿಂದ್ಗಡೆ ಕಾಣ್ತಿದೆಯಲ್ಲ ಅದೇ ಗೋಪುರ. ಸೊ ಇನ್ನು ಹೋಗ್ಬೇಕು ನಾವು. ಆನ್ the way just ಈಗ bike ಪಾರ್ಕಿಂಗ್ ಮಾಡಿದ್ವಿ. ಹಿಂದ್ಗಡೆ ಹಾಗೆ ಭಕ್ತಾದಿಗಳು ನಾಗ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಏನೋ ಬೇಡ್ಕೊಂಡಿರ್ತಾರೆ. ಸೊ ಅದನ್ನು ನೋಡೋಕೆ ಬಂದಿದ್ದೀವಿ ಹೀಗೆ. ಸೊ ನೋಡ್ಕೊಂಡು ಇಲ್ಲಿಂದ ಕೈ ಮುಕ್ಕೊಂಬಿಡಿ. ನಾವು ಹಿಂಗೆ ಸುಮ್ಮನೆ ಹಾಗೆ ದರ್ಶನ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನದ ಒಳಗಡೆ, ಗೋಪುರ ಒಳಗಡೆ ದೇವ್ರ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಲೈವ್ ಅಪ್ಡೇಟ್ ಮತ್ತೆ ಸಿಗ್ತಾ ಇರುತ್ತೆ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡ್ತಾ ಇದ್ದೀವಿ. ಕೊಂಡಿದ್ದೀವಿ ನೋಡಿ, ಹಿಂದ್ಗಡೆ ಎಷ್ಟು ಜನ ಇದ್ದಾರೆ. ಇವತ್ತು ಮಂಗಳವಾರ.
ಸೊ ನೋಡಿ, ಇನ್ನೂ ಎಷ್ಟು ಜನ ಇದ್ದಾರೆ. ಸೊ ತುಂಬ ರಶ್ ಇದೆ. ದೇವ್ರ ದರ್ಶನಕ್ಕೋಸ್ಕರ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಬೇಗ ದರ್ಶನ ಆಗೋಯ್ತು. ನಾವು ತುಂಬ ಟೈಮ್ ಹಿಡಿಯುತ್ತೆ ಅಂತ ಅಂದ್ಕೊಂಡಿದ್ವಿ. ಹಿಂದ್ಗಡೆ ನೋಡಿ, ದಾಸೋಹ ನಡೀತಾ ಇದೆ. ಸೊ ಮೇಲ್ಗಡೆ ನೋಡಿ, ಹಿಂದ್ಗಡೆ ಗೋಪುರ ಕಾಣ್ತಾ ಇದೆಯಾ ಹಿಂದೆ? ಓಕೆ, ಸೊ ಅದೇ ಗೋಪುರ. ಸೊ ದರ್ಶನ ತುಂಬ ಬೇಗ ಆಗೋಯ್ತು, ತುಂಬ ಈಸಿಯಾಗಿ ಆಗೋಯ್ತು. ನಾವು ತುಂಬ ಕ್ರೌಡ್ ಇರುತ್ತೆ, ತುಂಬ ಟೈಮ್ ಇರುತ್ತೆ, ತುಂಬ ನೂಕು ನುಗ್ಗಲೆಲ್ಲ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ತುಂಬ ಈಸಿಯಾಗಿ ಆಗೋಯ್ತು. ಸೊ ಈಗ ರಿಟರ್ನ್ ಜರ್ನಿ ಸ್ಟಾರ್ಟ್ ಮಾಡೋದು. ಆನ್ the way ಎಲ್ಲಾದರೂ ಗ್ರೀನರಿಲಿ ಕುತ್ಕೊಂಡು ಬೇಕ್ರಿ ಐಟಮ್ಸ್ ತಿನ್ಕೊಂಡು ಹೋಗ್ತಾ ಇರೋದು. ನೋಡಿ, ಕ್ಯಾಂಪಿಂಗ್ ಸೈಟಿಗೆ ಬಂದಿದ್ವಿ. ಯಾವುದು ಜಾಗ ಯಾವುದಂತ ಗೊತ್ತಿಲ್ಲ. ಮೇನ್ ರೋಡಿಂದ ಸ್ವಲ್ಪ ಒಳಗಡೆ ಬಂದಿದ್ವಿ, ಇದೇ ರೋಡಲ್ಲಿ. ಸೊ ಒಳಗೆ ಬಂದ್ವಿ, ತುಂಬ ಚೆನ್ನಾಗಿದೆ, ಗ್ರೀನರಿಯಾಗಿ ಕುತ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಫ್ಲ್ಯಾಟ್ ಜಾಗ ಸಿಕ್ತು. ಹಾಗಾಗಿ ಸೊ ಸುತ್ತಕ್ಕೂ ಟೀಕ್ ಫಾರೆಸ್ಟಿಂಗ್ ನಡೀತಾ ಇದೆ. ಎಲ್ಲ ಟೀಕ್ ಗಿಡಗಳು ನೆಡೆಸಿದ್ದಾರೆ. ಸೊ ಕೂಲಾಗಿತ್ತು, ಆಮೇಲೆ ಫ್ಲ್ಯಾಟ್ ಆಗಿತ್ತು ಜಾಗ. ಸೊ ಹಾಗಾಗಿ ಬಂದಿದ್ದೀವಿ. ಇದು ಯಾವುದು ಪ್ರೈವೇಟ್ ಪ್ರಾಪರ್ಟಿ ಅಲ್ಲ, I think camping site ಥರನೇ ಇದೆ. ಸೊ ಒಂದು 5 ನಿಮಿಷ ಕುತ್ಕೊಂಡು ಬೇಕ್ರಿ ಐಟಮ್ಸು, ಊಟ ಎಲ್ಲ ಮಾಡಿಕೊಂಡು ಹೋಗ್ತಾ ಇರೋದೆ. Hour camping site. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ಚಿತ್ರಾನ್ನ, ಆಮೇಲೆ ಇದೇನು veg cutlet, veg puff from bakery, chakli, curd rice and some khara buns and some more not opened, maybe some samosas. So ಅಂತೂ ಇಂತೂ ನಮ್ಮ ಘಾಟಿ ಸುಬ್ರಹ್ಮಣ್ಯ ಟ್ರಿಪ್ ಮುಗೀತು. ಸುಸೂತ್ರವಾಗಿ ಬೆಂಗಳೂರು ಬಂದು ತಲುಪಿದ್ದೀವಿ, ಮನೆಗೆ ಬಂದು ತಲುಪಿದ್ವಿ. ಪಾರ್ಕಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಪಾರ್ಕಿಂಗಲ್ಲಿ ಹಾಕಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ, ಸೊ ಅವರಿಗೆಲ್ಲ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಓಕೆ, ಇದೇ ಥರ ಮತ್ತಷ್ಟು ರೋಚಕ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.